ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನ ಆಸ್ಥಾನ ಮಂಟಪವೆಂಬ 81ನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತನು ತಂದೆಯಾದ ದಶರಥನ ಉತ್ತರ ಕ್ರಿಯೆಗಳೆಲ್ಲವನ್ನೂ ಮುಗಿಸಿ ಶೋಕಾಕುಲನಾಗಿ ರಾತ್ರಿಯನ್ನು ಕಳೆದು ಬೆಳಗಾಗುವಲ್ಲಿ ಎಲ್ಲ ಸಭಾಸದರು ಹಾಗೂ ಅಯೋಧ್ಯೆಯ ಜನರು ಭರತನೇ ತಮ್ಮ ಮುಂದಿನ ರಾಜನೆಂದು ಭಾವಿಸಿಕೊಂಡು ಭರತನನ್ನು ಎಚ್ಚರಿಸಲು ವಂದಿಮಾಗದರು ಹಾಡಿ ಹೊಗಳಲು ಆಗಮಿಸಿರುವರು. ಶುಭವಾದ್ಯಗಳು ಮಂಗಳವಾದ್ಯಗಳು ಮೊಳಗುತ್ತಿರಲು ಭರತನು ಇನ್ನೂ ಶೋಕಾತುರನಾಗಿ ಆ ವಾದ್ಯಗಳೆಲ್ಲವನ್ನು ನಿಲ್ಲಿಸಿ ತಾನು ರಾಜನಲ್ಲವೆಂದು, ಎಂದಿದ್ದರೂ ಈ ಅಯೋಧ್ಯೆಗೆ ಶ್ರೀರಾಮನೇ ರಾಜನೆಂದು ಸಾರಿ ಸಾರಿ ಹೇಳುತ್ತಿರುವನು. ಆಮೇಲೆ ಪ್ರಾತಃ ಕಾಲದಲ್ಲಿ ಮಂಗಳ ಪಾಠಕರು ಅನೇಕ ಮಂಗಳ ಸೂಕ್ತಗಳಿಂದಲೂ ಸ್ತೋತ್ರಗಳಿಂದಲೂ ಭರತನನ್ನು ಕೊಂಡಾಡುತ್ತಿದ್ದರು. ಚಿನ್ನದ ಕೋಲಿನಿಂದ ಹೊಡೆಯಲ್ಪಟ್ಟು ಭೇರಿಗಳು ಧ್ವನಿಗೈದವು. ಶಂಖಗಳು ಅತ್ಯಂತ ವೆಗ್ಗಳವಾಗಿ ಸ್ವರಗೈಯುತ್ತಿದ್ದವು. ಈ ರೀತಿಯಲ್ಲಿ ಸ್ವರ್ಗಲೋಕಕ್ಕೆ ಕೇಳಿಸುವ ಹಾಗಿದ್ದ ವಾದ್ಯಧ್ವನಿಯನ್ನು ಕೇಳಿ ಭರತನು ಅತ್ಯಂತ ದುಃಖಾಕ್ರಾಂತನಾಗಿ, ನಾನು ಹೊರಡುವಾಗ ವಾದ್ಯಘೋಷ ಮಾಡುವುದಕ್ಕೆ ನಾನೇನಾದರೂ ದೊರೆಯೇ, ನನಗೆ ಈ ವಾದ್ಯಘೋಷವು ಏತಕ್ಕೆ ಎಂದು ಹೇಳಿ ಅದನ್ನು ನಿಲ್ಲಿಸಿದನು. ಅವನು ಶತ್ರುಘ್ನನನ್ನು ಕುರಿತು, ಶತ್ರುಘ್ನ, ಕೈಕೇಯಿ ದೇವಿಯು ಮಾಡಿದ ಅಪಕಾರದಿಂದ ದಶರಥ ರಾಯನು ಧರ್ಮಾತ್ಮನಾದ ಶ್ರೀರಾಮನನ್ನು ವನಕ್ಕೆ ಕಳುಹಿಸಿ ಪುತ್ರಶೋಕದಿಂದ ಶರೀರವನ್ನು ಬಿಟ್ಟು ಸ್ವರ್ಗಸ್ಥನಾದನು. ಆ ಮಹಾರಾಜನ ದುಃಖಗಳೆಲ್ಲವೂ ಈಗ ನನಗೆ ಸಂಭವಿಸಿದವು. ಸಮಸ್ತ ಧನಧಾನ್ಯ ರತ್ನಾಭರಣಗಳಿಂದ ಪರಿಪೂರ್ಣವಾದ ರಾಜ್ಯಲಕ್ಷ್ಮಿಯು ನೀರಿನಲ್ಲಿ ಕರ್ಣಧಾರನಿಲ್ಲದ ಹಡಗಿನಂತೆ ತಿರುಗುತ್ತದೆ ಎಂದು ಹಂಬಲಿಸಿದನು. ಅದನ್ನು ಕಂಡು ಸಕಲ ಸ್ತ್ರೀಯರು ಗೋಳಿಟ್ಟು ರೋದನ ಮಾಡಿದರು. ಆ ಸಮಯದಲ್ಲಿ ಧರ್ಮರಹಸ್ಯವನ್ನು ಬಲ್ಲ ವಸಿಷ್ಠ ಮುನೀಶ್ವರನು ಆಸ್ಥಾನ ಮಂಟಪದಲ್ಲಿದ್ದ ರತ್ನ ಖಚಿತವಾದ ಪೀಠದಲ್ಲಿ ಕುಳಿತು ತನ್ನ ಶಿಷ್ಯರನ್ನು, ಬ್ರಾಹ್ಮಣರನ್ನು, ಪರಾಕ್ರಮಿಗಳಾದ ಕ್ಷತ್ರಿಯರನ್ನು, ಪ್ರಧಾನರನ್ನು ಕರೆದು ಮುಂದೆ ಕಾಲೋಚಿತವಾದ ಕಾರ್ಯವನ್ನು ಮಾಡಬೇಕೆಂದು ಹೇಳಿ ಭರತ ಶತ್ರುಘ್ನರನ್ನು ಆಸ್ಥಾನಕ್ಕೆ ಕರೆತನ್ನಿರೆಂದು ದೂತರಿಗೆ ಆಜ್ಞಾಪಿಸಿದನು. ಆಗ ಆನೆಗಳ ಬ್ರಹ್ಮಿತ ಧ್ವನಿಗಳಿಂದಲೂ, ಕುದುರೆಗಳ ಹೇಷಿತ ಧ್ವನಿಗಳಿಂದಲೂ, ಕಾಲಾಳುಗಳ ಆರ್ಭಟರವದಿಂದಲೂ ಕೋಲಾಹಲ ಧ್ವನಿಯುಂಟಾಯಿತು. ಭರತನು ವಸಿಷ್ಠ ಮುನಿಯ ಸೂಚನೆಯಂತೆ ಆಸ್ಥಾನಕ್ಕೆ ಬರಲು ಎಲ್ಲರೂ ಎದ್ದು ನಿಂತು ಅವನನ್ನು ಗೌರವಿಸಿದರು. ಹಿಂದೆ ದಶರಥ ಮಹಾರಾಜನಿಂದ ಶೋಭಿಸುತ್ತಿದ್ದಂತೆ ಆ ಸಭೆಯು ವಿರಾಜಿಸಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.